ಪತ್ನಿಗೆ ಚಾಕುವಿನಿಂದ ಇರಿದ ಪೊಲೀಸ್ ಪೇದೆ, ಚಾಕು ಇರಿತದಿಂದ ಸಾವನ್ನಪ್ಪಿದ ಪೊಲೀಸ್ ಪತ್ನಿ ಮಮತಾ. ಹೌದು, ಹಾಸನದ ಎಸ್ಪಿ ಕಚೇರಿ ಆವರಣದಲ್ಲೇ ಚಾಕುವಿನಿಂದ ಇರಿತವಾಗಿರುವಂತಹ ಘಟನೆ ನಡೆದಿದೆ. ಲೋಕನಾಥ್ ಎನ್ನುವಾತ ಪತ್ನಿಗೆ ಚಾಕುವಿನಿಂದ ಇರಿದ ಪೊಲೀಸ್ ಪೇದೆಯಾಗಿದ್ದಾನೆ. ಚಾಕು ಇರಿತದ ಕೆಲವೇ ಕ್ಷಣಗಳಲ್ಲಿ ಮಮತಾ ಸಾವನ್ನಪ್ಪಿದ್ದಾಳೆ. ಶಾಂತಿಗ್ರಾಮ ಸರ್ಕಲ್ ಇನ್ಸ್ಪೆಕ್ಟರ್ ಕಚೇರಿಯಲ್ಲಿ ಈ ಪಿಸಿಯಾಗಿ ಕೆಲಸ ಮಾಡ್ತಾ ಇದ್ದ ಲೋಕನಾಥ್ ತೀವ್ರ ರಕ್ತಸ್ರಾವವಾಗಿದ್ದ ಪೊಲೀಸ್ ಪತ್ನಿಯನ್ನ ತಕ್ಷಣವೇ ಆಸ್ಪತ್ರೆಗೆ ಬೇರೆ ಪೊಲೀಸರು ಸೇರಿಸಿದ್ದಾರೆ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಆಸ್ಪತ್ರೆಯಲ್ಲಿ ಮಮತಾ ಸಾವನ್ನಪ್ಪಿದ್ದಾಳೆ.
ಕರ್ಕೊಂಡು ಹೋಗ್ತಾರ ಅಂತ.